ಹತ್ರ ಹೇಳ್ಬೇಕಾ, ಅಲ್ಲಿಂದ ಇಲ್ಲಿಂದನೇ ಹೇಳ? ನಂದಿ ರಥಯಾತ್ರೆಯ ಮೈಸೂರಿಗೆ ಏನ್ ಬಂದಿದೆ, ಇವತ್ತು ಮೈಸೂರಿನಿಂದ ಬೀಳ್ಕೊಡುವಂತ ಕಾರ್ಯಕ್ರಮದ ನಿಮಿತ್ತ ನಾವೆಲ್ಲರೂ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಹತ್ರ ಸೇರಿದ್ದೀವಿ. ಬಹಳ ವಿಶೇಷ ಅಂತ ಹೇಳಿದ್ರೆ, 31ನೇ ತಾರೀಕು ಪ್ರಾರಂಭ ಆಗಿರುವಂತ ಈ ರಥಯಾತ್ರೆ ಈ ತಿಂಗಳ ಅಂದ್ರೆ ಮಾರ್ಚ್ 31ರವರೆಗೆ ನಡೆಯುವಂತದ್ದು ಆಗ್ತಾ ಇದೆ. ಕರ್ನಾಟಕದಾದ್ಯಂತ ಗೋತಳಿಯ ಸಂರಕ್ಷಣೆಗಾಗಿ, ಗೋವಿನ ಸಂತತಿಯ ಉಳಿವಿಗಾಗಿ ಗೋರಕ್ಷಾ ಹಿತ ಸಮಿತಿಯ ಕಾರಣಕ್ಕೆ ಇವತ್ತು ಈ ಕಾರ್ಯಕ್ರಮ ನಡೀತಾ ಇದೆ. ಇತ್ತೀಚೆಗಷ್ಟೇ ನಾವು ನೋಡಿದ್ದೇವೆ, ಕರ್ನಾಟಕ ರಾಜ್ಯದಲ್ಲಿ ಏನೇನೆಲ್ಲ ಆಗಬಾರ್ದಾಗಿತ್ತೋ ಆ ರೀತಿಯ ದುಷ್ಕೃತ್ಯಗಳು ನಡೀತಾ ಇರುವಂತಹ ಸಂದರ್ಭದಲ್ಲಿ ಮೊದಲು ಮಾನವನ ಮೇಲೆ ಮಾಡ್ತಾ ಇದ್ದಂತ ಹಲ್ಲೆ ಈಗ ಪ್ರಾಣಿ ಪಕ್ಷಿಗಳು, ಪಶುಗಳ ಮೇಲೆ ಮಾಡ್ತಾ ಇರುವಂತ ಅಮಾನವೀಯ ಕೃತ್ಯವನ್ನು ನಾವು ನೋಡಿದ್ದೀವಿ. ಹಸುವಿನ ಕೆಚ್ಚಲನ್ನ ಕುಯ್ದಂಥದ್ದು ನಮ್ಮದೇ ರಾಜ್ಯದ ಬೆಂಗಳೂರಿನ ನಮ್ಮ ರಾಜಧಾನಿಯಲ್ಲಿ. ಆ ರೀತಿಯಲ್ಲಿ ಜನಮಾನಸದಲ್ಲಿ ಹಸುವಿನ ಬಗ್ಗೆ, ಗೋಸಂತತಿಯ ಬಗ್ಗೆ, ಯಾವುದು ನಮ್ಮ ಹಳೆಯ ಸಂತತಿ ಏನಿದೆ ಅದನ್ನ ಉಳಿಸೋದು ಮತ್ತೆ ಗೋವಿನ ಸಂರಕ್ಷಣೆ, ಗೋವಿಂದ ಅಥವಾ ಗೋವಿನ ಪದಾರ್ಥಗಳಿಂದ ಆಗುವಂತ ಎಲ್ಲ ಲಾಭ ನಷ್ಟಗಳನ್ನು ವಿವರಿಸುವಂತ ಸಾಮಾಜಿಕ ಸಾಮರಸ್ಯದ ಕಾರ್ಯಕ್ರಮ ಇದಾಗಿದೆ. ಯಾರ ವಿರುದ್ಧವೂ ಅಲ್ಲ, ಯಾರ ಪರವೂ ಅಲ್ಲ, ಒಟ್ಟಾರೆ ಗೋವಿನ ಪರ, ಗೋವಿನ ಏನೋ ಹಿತವನ್ನ ಕಾಯಬೇಕು ಅನ್ನುವಂತ ಸಂಕಲ್ಪದೊಂದಿಗೆ ಈ ನಂದಿ ರಥಯಾತ್ರೆ ನಡೀತಾ ಇದೆ. ನಾವು ಇತ್ತೀಚೆಗೆ ನೋಡ್ತಾ ಇದೀವಿ, ಸಗಣಿಯಿಂದ ಏನೇನೆಲ್ಲ ಮಾಡ್ಬೋದು, ಸಗಣಿಯಿಂದ ಸಾಬೂನ್ ತಯಾರಿಸೋದು, ಸಗಣಿಯಿಂದ ಕೊಬ್ಬರಿ ಎಣ್ಣೆಗೆ ಸಗಣಿಯನ್ನ ಮಿಕ್ಸ್ ಮಾಡಿ ಹಾಕುವಂತದ್ದು, ಮೈಗೆ ಏನು ಹಾಕೊಳ್ಳುವಂತ ಸುಗಂಧ ಪರಿಮಳ ಏನಿದೆ ಅದನ್ನ ನಾವು ಹಸುವಿನ ಗಂಜಲ ಮತ್ತು ಹಸುವಿನ ಸಗಣಿಯಿಂದ ಮಾಡ್ತಾ ಇರುವಂತ ಕಾರ್ಯಕ್ರಮಗಳು. ಗೋಬರ್ ಗ್ಯಾಸ್ ಬಹಳ ಹಳೆಯದೇ ಆಗಿದೆ ನಮ್ಮ ಹತ್ರ. ಈ ರೀತಿಯಲ್ಲಿ ನಂದಿ ರಥಯಾತ್ರೆಯ ಈ ಕಾರ್ಯಕ್ರಮದಲ್ಲಿ ಗೋವಿನ ಎಲ್ಲ ಅಂಶಗಳನ್ನ ವಿವರಿಸುವಂತ ನಂದಿ ರಥಯಾತ್ರೆ ಇವತ್ತು ರಾಜ್ಯಾದ್ಯಂತ ನಡೀತಾ ಇದೆ. 31 ಡಿಸೆಂಬರ್ ಇಂದ ಪ್ರಾರಂಭ ಆಗಿದೆ. ಇವತ್ತು ಮೈಸೂರಿನಿಂದ ನಾವು ಶ್ರೀರಂಗಪಟ್ಟಣದ ಕಡೆಗೆ ಬೀಳ್ಕೊಡುಗೆ, ಹುಣಸೂರು ಕಡೆಗೆ ಬೀಳ್ಕೊಡುಗೆಯನ್ನ ಮಾಡುವಂತ ಸಂದರ್ಭ. ಈ ಕಾರ್ಯಕ್ರಮ ಬಹಳ ಖುಷಿ ಕೊಟ್ಟಿದೆ. ಎರಡೂ ತಳಿಯನ್ನ ನಾವು ನೋಡಿದೀವಿ. ಗೋ ತಳಿಯನ್ನ ಇದೇ ರಥಯಾತ್ರೆಯಲ್ಲಿ ಗೋವಿನ ತಳಿಯನ್ನ ಇಟ್ಕೊಂಡು ಅದಕ್ಕೊಂದು ಪೂಜೆ ಮಾಡಿ ಹೊರಡುವಂತ ಒಂದು ಸತ್ಸಂಪ್ರದಾಯದ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಭಾಗವಹಿಸಿದ್ದೀವಿ. ಶುಭವಾಗ್ಲಿ. ಸಾರ್ವಜನಿಕರು ಗೋವಿನ ಗೋಸಂತತಿಯನ್ನ ಅರಿತುಕೊಳ್ಳುವಂತ ನಿಟ್ಟಿನಲ್ಲಿ ಮುಂದಾಗಬೇಕು ಅನ್ನುವಂತ ಸಂದೇಶವನ್ನ ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.
ನಂದಿ ಮಹಾರಾಜ್ ಕಿ.
ಇದು ಈಗಿನ.